ಹುಬ್ಬಳ್ಳಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ನೀಡಲಿದೆ ಆಕ್ಟಿವ್ ಮೆಡ್ಸ್. ಯಾವುದೇ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೂ ಸಿಗಲಿದೆ ಔಷಧ. ಫ್ರೀ ಹೋಮ್ ಡೆಲಿವರಿ ಕೂಡ ಸಿಗಲಿದೆ ಆಕ್ಟಿವ್ ಮೆಡ್ಸ್ನಿಂದ. ಮೆಡಿಸಿನ್ ಮಾತ್ರವಲ್ಲದೆ surgical, cosmetic, skin care, baby care ಕೂಡ ಲಭ್ಯ. ಆಕರ್ಷಕ ರಿಯಾಯಿತಿ ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆಗೆ ಸಿದ್ಧ. ಅದೆಷ್ಟೋ ಮೆಡಿಕಲ್ ಎಮರ್ಜೆನ್ಸಿಗಳಿಗೆ ರಾತ್ರಿಯ ವೇಳೆಯಲ್ಲಿ ಔಷಧಿ ಹುಡುಕಲು ರೋಗಿಗಳ ಸಂಬಂಧಿಕರು, ವೈದ್ಯಕೀಯ ಸಿಬ್ಬಂದಿ ಪರದಾಡುವಂತಾಗಿದೆ. ಆದರೆ ಈಗ ಹುಬ್ಬಳ್ಳಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಔಷಧಗಳನ್ನು ಒದಗಿಸಲು ಸಿದ್ಧವಾಗಿದೆ ಆಕ್ಟಿವ್ ಮೆಡ್ಸ್. ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿ ಆರಂಭಗೊಂಡಿರುವ ನೂತನ ಮಳಿಗೆ ಈಗ ಎಲ್ಲ ರೀತಿಯಲ್ಲಿ ಔಷಧೀಯ ಉತ್ಪನ್ನಗಳನ್ನು ಒದಗಿಸಲು ಸಿದ್ಧವಾಗಿದೆ. ಹಾಗಿದ್ರೆ ಬನ್ನಿ, ಏನೆಲ್ಲ ಸಿಗ್ತವೆ ನೋಡ್ಕೊಂಡು ಬರೋಣ. ಮೆಡಿಸಿನ್ನಲ್ಲಿ ಸಿಗಲಿದೆ allopathy, Ayurvedic, homeopathy products. Surgical ವಿಭಾಗದಲ್ಲಿನ ಎಲ್ಲ ರೀತಿಯ ಸರ್ಜಿಕಲ್ ಉಪಕರಣಗಳು ಲಭ್ಯ. ಎಲ್ಲ ರೀತಿಯ ಹೆಲ್ತ್ ಕೇರ್ಗಳಿಗಾಗಿ B P monitor, glucometers, hemoglobin meter, oxygen, pulse ಸಂಬಂಧಿತ ಎಲ್ಲ ಉಪಕರಣಗಳು ಒಂದೇ ಸೂರಿನಲ್ಲಿ ಲಭ್ಯ. ಎಲ್ಲ ರೀತಿಯ ಹೆಲ್ತ್ ಕೇರ್ಗಳಿಗಾಗಿ ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನ ನೀಡುವ ಸದುದ್ದೇಶದಿಂದ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿ ನಿರ್ಮಾಣಗೊಂಡಿರುವಂತಹ Active Meds twenty four into seven ಸೇವೆ ನೀಡಲಿದೆ. ಆಕರ್ಷಕ ರಿಯಾಯಿತಿ ದರದಲ್ಲಿ ಎಲ್ಲ ರೀತಿಯ ಔಷಧಗಳನ್ನು ಒದಗಿಸಲು ಮುಂದಾಗಿದೆ. ಅಲ್ಲದೆ ವಯೋವೃದ್ಧರಿಗೆ ಹಾಗೂ ಮೆಡಿಕಲ್ ಎಮರ್ಜೆನ್ಸಿಯಲ್ಲಿ ಉಚಿತ ಹೋಮ್ ಡೆಲಿವರಿ ಕೂಡ ಮಾಡಲು ಸನ್ನದ್ಧವಾಗಿದೆ.
ಈಗ ಆಕ್ಟಿವ್ಮೆಡ್ಸ್ದು ಟ್ವೆಂಟಿ ಫೋರ್ ಟು ಸೆವೆನ್ ಮಾಡೋ ಕಾರಣ ಅಂದರೆ, ಈ ವಿಸಿನಿಟಿಯಲ್ಲಿ ಟ್ವೆಂಟಿ ಫೋರ್ ಸೆವೆನ್ ಯಾವುದು ಮೆಡಿಸಿನ್ ಶಾಪ್ ಅವೈಲೇಬಲ್ ಇಲ್ಲ. ಆ ಥರ ನಾವು ಕಾನ್ಸೆಪ್ಟ್ ಡಿಸೈನ್ ಮಾಡ್ಕೊಂಡು ನಾವು ಇದು ಮಾಡಿದ್ದೀವಿ. ಮತ್ತು ನಮ್ಮ ಹತ್ರ ನಿಮಗೆಲ್ಲ ಮೆಡಿಸಿನ್ ಬಿಟ್ಟು ಬೇರೆ ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ. ಆ ಥರ ಅಂದರೆ ಲಾಸ್ಟ್ ಮೂಮೆಂಟಿಗೆ ಎಲ್ಲಿ ನೀವು ಹೋಗ್ಲಿಕ್ಕೆ ಬೇಕಾಗಿಲ್ಲ. ಎಲ್ಲ ಇದು ಒನ್ ಸ್ಟಾಪ್ ಶಾಪ್ ಇದ್ದಂಗಿದೆ ಇದು. ಎಲ್ಲ ಸಿಗುತ್ತೆ ನಿಮಗೆ. ಮೆಡಿಸಿನ್ ಬಿಟ್ಟು ಯಾವ ಬೇಕಾದ ಪ್ರಾಡಕ್ಟ್ ತೊಗೋಬೋದು ಇಲ್ಲಿ ಬಂದು.
ಇನ್ನು ಜನರಿಗೆ ಬೆಸ್ಟ್ ಸರ್ವಿಸ್ ನೀಡಲು ಮುಂದಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಸಂಸ್ಥೆ ಕಾರ್ಯಾರಂಭ ಮಾಡಿದ್ದು, ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಕಳೆದ ನಾಲ್ಕು ತಿಂಗಳಿಂದ ಆರಂಭವಾಗಿದೆ.
ಭವ್ಯವಾದ ಎರಡು ಸಾವಿರ ಚದರ ಅಡಿಯಲ್ಲಿ ನಿರ್ಮಾಣಗೊಂಡ ಆಕ್ಟಿವ್ಮೆಡ್ಸ್ ಒನ್ ಸ್ಟಾಪ್ ಶಾಪ್ ಎಂಬುವಂತೆ ಎಲ್ಲ ವೈದ್ಯಕೀಯ ಉಪಕರಣ, ಔಷಧ, ಸೌಂದರ್ಯವರ್ಧಕ, ಬೇಬಿ ಕೇರ್ ಸೇರಿದಂತೆ ಸಾವಿರಕ್ಕೂ ಅಧಿಕ ಗುಣಮಟ್ಟದ ಉತ್ಪನ್ನಗಳನ್ನು ಒದಗಿಸಲು ಸಿದ್ಧವಾಗಿದೆ. ಬೆಳಗಾವಿ, ಹೊಸಪೇಟೆ, ಬಿಜಾಪುರದಲ್ಲಿಯೂ ಕೂಡ ಕೆಲವು ದಿನಗಳಲ್ಲಿ ಸ್ಟೋರ್ ಆರಂಭವಾಗಲಿದೆ. ಅಲ್ಲದೆ ಎಲ್ಲ ರೀತಿಯ I V F fluids, injections, hearing aids, mobility equipments, walking sticks, wheel chairs ಹೀಗೆ ಹತ್ತು ಹಲವಾರು ಉತ್ಪನ್ನಗಳು ದೊರೆಯಲಿವೆ. ಅದು ಕೂಡ ಆಕರ್ಷಕ ಬೆಲೆಯ ಜೊತೆಗೆ ಆಕರ್ಷಕ ರಿಯಾಯಿತಿ.
ಆಕ್ಟಿವ್ಮೆಡ್ಸ್ ಫಾರ್ಮಾ ಪ್ರೈವೇಟ್ ಲಿಮಿಟೆಡ್ ಅಂದ್ರೆ ಏನು? ಅದು ನೀವು ಎಲ್ಲ ವೆಲ್ನೆಸ್ ಫಾರ್ ಎವರ್ ಅದು ಆ ಥರ ಅಂಗಡಿಗಳು ಕೇಳಿದಿರ. ಆ ಥರ ನಾವು ಶಾಪ್ ಚೇಂಜ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ನಮ್ದು ಹುಬ್ಳಿಯಲ್ಲಿ ಒಂದಿದೆ. ನಾಲ್ಕು ತಿಂಗಳಾಯಿತು ಇಲ್ಲಿ ಸ್ಟಾರ್ಟ್ ಮಾಡಿ. ಈಗ ಮುಂದಿನ ಆ, ಇದು ಹದಿನೈದು ದಿನದಲ್ಲಿ ನಾವು ಬೆಳಗಾವಿ, ಹೊಸಪೇಟೆ ಮತ್ತು ಬಿಜಾಪುರದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ವಿ. ಆಕ್ಟಿವ್ಮೆಡ್ ಫಾರ್ಮಾದ ಕಾನ್ಸೆಪ್ಟ್ ಏನಿದೆ ಅಂದ್ರೆ one stop shop. One stop shop ಅಂದ್ರೆ ನಾವು ಮೆಡಿಸಿನ್ ಬಿಟ್ಟು ಕಾಸ್ಮೆಟಿಕ್ಸ್ ಕೂಡ ಕೊಡ್ತೀವಿ, ಅದು ಬಿಟ್ಟು ಟಾಯ್ಲೆಟ್ರೀಸ್ ಕೊಡ್ತೀವಿ, F M C G products ಕೊಡ್ತೀವಿ. ಆ ಥರ ಬೇಬಿ ಕೇರ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ, ವುಮೆನ್ ಕೇರ್ ಪ್ರಾಡಕ್ಟ್ ಇದೆ, ಓರಲ್ ಓರಲ್ ಹೈಜೀನ್ ಪ್ರಾಡಕ್ಟ್ ಇದೆ, ಮೆನ್ಸ್ ಗ್ರೂಮಿಂಗ್ ಪ್ರಾಡಕ್ಟ್ ಇದೆ. ಅದು ಬಿಟ್ಟು ನಿಮಗೆ ನಿಮಗೆ ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ ಸಿಗ್ತವೆ, ಸರ್ಜಿಕಲ್ ಸಿಗ್ತವೆ. ಈ ಥರ ನಾನಾ ಥರ ನಮ್ಮ ಹತ್ರ ಪ್ರಾಡಕ್ಟ್ ಇದೆ. ಅದರಲ್ಲಿ ಇಲ್ಲಿ ನಮ್ದೇನು ಕಾನ್ಸೆಪ್ಟ್ ಅಂದ್ರೆ ನಾವು ಸರ್ವಿಸ್ ಬೆಸ್ಟ್ ಕೊಡಬೇಕು ಎಲ್ಲ ಜನರಿಗೂ. ಮತ್ತೆ ನಾವು ಆ ಥರ ನಾವು ಕಾನ್ಸೆಪ್ಟ್ ಎಲ್ಲ ಮಾಡಿದ್ದೀವಿ, ಇನ್ನು ಮುಂದೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಮತ್ತೆ ಬೇರೆ ಬೇರೆ ಪ್ಲಾನಿಂಗ್ ಕೂಡ ನಮ್ದಿದೆ ಇನ್ ಫ್ಯೂಚರ್ದಲ್ಲಿ. ನಾನೇನು ರಿಕ್ವೆಸ್ಟ್ ಮಾಡೋದಂದ್ರೆ ನೀವು ಒಂದ್ಸರಿ ಸರಿ ವಿಸಿಟ್ ಮಾಡಿ. ನಮ್ದು ಹುಬ್ಳಿಲಿ ವಿದ್ಯಾನಗರ್ ಅಂತಿದೆ, ಅದರಲ್ಲಿ ನಮ್ಮ ಶಾಪ್ ಇದೆ ಇವಾಗ ವಿಶಾಲ್ ಮಾರ್ಟ್ ಮೇಲ್ಗಡೆ. ಅಲ್ಲಿ ಬಂದು ನೀವು ಒಂದ್ಸರಿ ವಿಸಿಟ್ ಮಾಡ್ಕೊಂಡು ನೀವು ನೋಡ್ಕೊಂಡು ಹೋಗ್ಬೋದು. ನಾವು ಹೋಮ್ ಡೆಲಿವರಿ ಕೂಡ ಕೊಡ್ತೀವಿ. ಹೋಮ್ ಡೆಲಿವರಿಲಿ ನಾವು ಸ್ಪೆಸಿಫಿಕ್ಲಿ ಏಜೆಡ್ ಪೀಪಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಯಾರಿಗೆ ನಮ್ಮ ಅಂಗಡಿ ತನಕ ಬಂದು ಯಾರಿಗೂ ಮೆಡಿಸಿನ್ ಒಯ್ಯಕ್ ಆಗಲ್ಲಲ್ಲ, ಆ ಥರ ಜನಕ್ಕೆ ನಾವು ಫ್ರೀ ಹೋಮ್ ಡೆಲಿವರಿ ಕೊಡ್ತೀವಿ. ಅದು ಬಿಟ್ಟು ಬೇರೆ ಬೇರೆ ಕಾನ್ಸೆಪ್ಟ್ ಕೂಡ ಇದೆ. ನೀವು ಎಲ್ಲರೂ ಬನ್ನಿ, ಒಂದ್ಸರಿ ನಮ್ಮ ಶಾಪಲ್ಲಿ ವಿಸಿಟ್ ಮಾಡಿ, ಆಮೇಲೆ ನೀವೇ ತಿಳ್ಕೊಳ್ಳಿ.
ಸೌಂದರ್ಯಕ್ಕೆ ಹಾಗೂ ಸದೃಢ ದೇಹಕ್ಕೆ ಪೂರಕವಾದ ಮಕ್ಕಳ ಪೋಷಣೆಗಾಗಿ ಹಲವಾರು ರೀತಿಯಲ್ಲಿ ಗುಣಮಟ್ಟದ ಉತ್ಪನ್ನಗಳು ಈ ಸ್ಟೋರ್ನಲ್ಲಿ ಲಭ್ಯವಿದೆ. ಹತ್ತು ಹಲವಾರು ಅಂಗಡಿಯನ್ನು ಓಡಾಡುವ ಯಾವುದೇ ಗೋಜಿಗೆ ಹೋಗುವ ಅವಶ್ಯಕತೆ ಇಲ್ಲದೆ ನಿಮಗೆ ಅವಶ್ಯಕತೆ ಇರುವಂತ ಮೆಡಿಸಿನ್ ತಕ್ಷಣವೇ ಖರೀದಿಸಬಹುದಾಗಿದೆ. ಹಾಗಿದ್ರೆ ಮತ್ಯಾಕೆ ತಡ? ಇಂದೇ ಭೇಟಿ ನೀಡಿ. Active Meds Pharma Private Limited, U G F number zero eight, Hubli Central Mall, above Vishal Mart, Vidyanagar, Hubballi five eight zero zero two one. ಉಚಿತ ಹೋಮ್ ಡೆಲಿವರಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಮೂರು ಆರು ನಾಲ್ಕು ಎರಡು ಮೂರು ಒಂದು ಏಳು ಆರು ಏಳು ಅಥವಾ ಆರು ಮೂರು ಆರು ಮೂರು ಒಂಬತ್ತು ಸೊನ್ನೆ ಆರು ಮೂರು ಏಳು ಸೊನ್ನೆ.